ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾದ ಬೆನ್ನಲ್ಲೇ ತುಮಕೂರು ನಗರದ ಮಹಾನಗರ ಪಾಲಿಕೆ ಮುಂಜಾಗ್ರತಾ ಕ್ರಮವಾಗಿ ನಗರದಲ್ಲಿ ಹೆಚ್ಚಿನ ಸ್ವಚ್ಛತೆ, ನೈರ್ಮಲ್ಯ ಕಾಪಾಡುವ ನಿಟ್ಟಿನಲ್ಲಿ ಡೆಂಗ್ಯೂ ಜ್ವರವನ್ನು ತಡೆಗಟ್ಟಲು ಮಹಾನಗರ ಪಾಲಿಕೆ ವತಿಯಿಂದ ಶುಷ್ಕ ದಿನ ಕಾರ್ಯಕ್ರಮವನ್ನು ತುಮಕೂರು ನಗರದ ಅಗ್ರಹಾರ ಸರ್ಕಾರಿ ಶಾಲೆ ಆವರಣದಲ್ಲಿ ನಡೆಸಲಾಯಿತು ಎಂದು ಪಾಲಿಕೆ ಆಯುಕ್ತೆ ಬಿ ವಿ ಅಶ್ವಿಜಾ ಅವರು ಮಾಹಿತಿ ನೀಡಿದರು. ಅವರು ನಗರದ ತಮ್ಮ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಶುಷ್ಕ ದಿನ ಕಾರ್ಯಕ್ರಮದಲ್ಲಿ ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಜ್ಯೋತಿ ಗಣೇಶ್ ಹಾಗೂ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ರವರು ಭಾಗಿಯಾಗಿ ಹೊಸದಾಗಿ ಖರೀದಿ ಮಾಡಿರುವ ಸೋಂಕು ತಡೆಯುವ ಫ್ಯೂಮಿಗೇಷನ್ ಯಂತ್ರಗಳು, ಸೊಳ್ಳೆ ಹತೋಟಿಗೆ ಔಷಧಿ ಸಿಂಪಡಿಸುವ ಫಾಗಿಂಗ್ ಯಂತ್ರಗಳನ್ನು ಒಟ್ಟಾರೆ ನಲವತ್ತೈದು ಯಂತ್ರಗಳ ಉದ್ಘಾಟನೆ ಮಾಡಲಾಯಿತು. ಇದರ ಅಂಗವಾಗಿ ಕೇಂದ್ರಗಳಿಗೆ ಸೊಳ್ಳೆ ಹತೋಟಿಗೆ ವಸ್ತುಗಳನ್ನು ನೀಡಲಾಯಿತು ಎಂದು ಅವರು ಮಾಹಿತಿ ನೀಡಿದರು.
ಎಲ್ರಿಗೂ ನಮಸ್ಕಾರ. ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಇದನ್ನು ನೋಡಿಬಿಟ್ಟು ನಾವು ತುಮಕೂರು ಮಹಾನಗರ ಪಾಲಿಕೆಯಿಂದ ಕೆಲವು ಅರಿವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಶುಕ್ರವಾರ ಡ್ರೈ ಡೇ, ಅಂದರೆ ಪ್ರತಿ ಶುಕ್ರವಾರ ಡ್ರೈ ಡೇ ಅಂತ ಮಾಡಬೇಕಂತ ಇವತ್ತು ಅದನ್ನು ಉದ್ಘಾಟನೆಯನ್ನು ನಾವು ಅಗ್ರಹಾರ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದ್ವಿ. ಅಲ್ಲಿ ನಾವು ಹೊಸದಾಗಿ ಖರೀದಿಸಿರುವ ನಲವತ್ತೈದು ಮೆಷಿನ್ ಒಟ್ಟಾರೆ ಇನ್ನು ಹತ್ತು ಫ್ಯೂಮಿಗೇಷನ್ ಮೆಷಿನ್ಸ್, ಮೂವತ್ತೈದು ಸ್ಪ್ರೇಯಿಂಗ್ ಮೆಷಿನ್ಸ್ನ ಉದ್ಘಾಟನೆ ಮಾಡಿದ್ವಿ. ಅದಂತರ ಗಪ್ಪಿ ಮೀನುಗಳನ್ನ ನಾವು ಅಲ್ಲಿ ಆ ಏರಿಯಾದಲ್ಲಿ, ಅಗ್ರಹಾರ ಏರಿಯಾದಲ್ಲಿ ಎಲ್ಲಿ ನಾವು ಚಿಕ್ಕ ಚಿಕ್ಕ ಪಾಂಡ್ಸ್ ಅಥವಾ ತೊಟ್ಟಿಗಳಿದ್ವು ಅಲ್ಲಿ ನಾವು ಬಿಟ್ಟಿದ್ದೀವಿ. ಈ ಗಪ್ಪಿ ಮೀನುಗಳು ಲಾರ್ವಾ ಅಥವಾ ಮೊಟ್ಟೆಗಳನ್ನ ತಿನ್ನುತ್ತೆ. ಇದ್ರ ಜೊತೆಗೆ ನಾವು ಅಂಗನವಾಡಿಗಳಲ್ಲಿ ಮೆಡಿಕೇಟೆಡ್ ನೆಟ್ಸನ್ನು ಸಹ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಈ ಅಂಗನವಾಡಿಗಳಲ್ಲಿ ಮಕ್ಕಳು ಮಧ್ಯಾಹ್ನ ಹೊತ್ತು ಮಲ್ಕೊ ಯಾವ ರೀತಿಯಾಗಿ ಅವರು ಏನು ಫುಲ್ ಸ್ಲೀವ್ಸ್ ಬಟ್ಟೆ ಹಾಕ್ಕೋಬೇಕು, ಮತ್ತು ಮನೆಯಲ್ಲಿ ಸಂಜೆ ಹೊತ್ತು ಡೋರ್, ಕಿಟಕಿ, ಮೆಶ್ ಎಲ್ಲ ಮುಚ್ಚಬೇಕು, and between five thirty to seven thirty indoors ಇರಬೇಕು, ಆ್ಯಂಡ್ ಮನೆಗಳಲ್ಲಿ ಏನು ನೀರಿಂದು ಎಲ್ಲಾದರೂ ಸ್ಟೋರೇಜ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಬೇಕು, ಮತ್ತು ಏನಾದರೂ ಜ್ವರ ಬಂದರೆ ಇಮಿಡಿಯೇಟ್ಲಿ ಅವರು ಹಾಸ್ಪಿಟಲ್ಗೆ ಹೋಗಬೇಕು ಆ್ಯಂಡ್ ಟೆಸ್ಟ್ ಮಾಡಿಸ್ಕೋಬೇಕು. ಇಷ್ಟನ್ನು ಎಲ್ಲ ನಾವು ಅರಿವು ಮೂಡಿಸಿದ್ದೀವಿ. ಆ್ಯಂಡ್ ಪ್ಲೇಟ್ಲೆಟ್ಸ್ ಏನಾದರೂ ಕೌಂಟ್ ಕಡಿಮೆ ಆದರೆ immediately they have to get admitted. And ಇಷ್ಟೆಲ್ಲ ಇವತ್ತು ಒಂದು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ತುಮಕೂರು ಮಹಾನಗರ ಪಾಲಿಕೆಯ ಏನು ಶಾಸಕರಾಗಿದ್ದಾರೆ ಜ್ಯೋತಿ ಗಣೇಶ್ ಅವರು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಾಗಿರೋ ಶುಭ ಕಲ್ಯಾಣ್ ಮೇಡಮ್ ಅವರು ಇಬ್ಬರು ಸಹ ಭಾಗವಹಿಸಿದರು. ಮತ್ತು ನಾವು ಮೆಡಿಕೇಟೆಡ್ ನೆಟ್ಸು ಸಹ ವಿತರಣೆ ಮಾಡಿದ್ವಿ.
ಹ್ಞೂ ಹ್ಞೂ
ಈಗ ಬೇರೆ ಬೇರೆ ಕಸದ ಗಾಡಿ ಲೇಟಾಗಿ ಬರುತ್ತೆ ಅಂತ ಜನ ಹೇಳ್ತಾರೆ.
ಹ್ಞೂ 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 ಹ್ಞೂ
ಸೊ ಸಂಜೆ ಒಂದ್ಸಲಿ ನೀವು ಇನ್ನೊಂದು ಇನ್ನೊಂದ್ಸಲಿ ವಾಹನ ಕಳಿಸ್ತಾ ಇದ್ದೀವಿ ಅಂತ ಹೇಳಿದ್ರಿ. ಬಟ್ ಬರೀ ಕಮರ್ಷಿಯಲ್ ಅಂತಂದ್ರಿ.
ಹ್ಞೂ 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 ಎಮ್ ಜಿ ಎಮ್ ಜಿ ರೋಡ್ ಹೋಗ್ತಾ ಇದೆ.
ಕಮರ್ಷಿಯಲಲ್ಲೂ ಸರಿಯಾಗಿ ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ. ಬರೀ ಅದು ಎಮ್ ಜಿ ರೋಡು, ಅದು ಇದು, ಅಲ್ಲಿ ಗಾಡಿಗಳು ಹೋಗ್ತಾ ಇಲ್ಲ. ಹ್ಞೂ.
ನಮ್ಮ Kariyappa road, Vivekananda road, S S Puram, so ಈ ಏರಿಯಾಸಲ್ಲಿ ಮೇಜರ್ ಕಮರ್ಷಿಯಲ್ ಏರಿಯಾಸ್ ಎಲ್ಲ ಹೋಗ್ತಾ ಇದೆ. ಪ್ಲಸ್ ಜನರು ಸಹ ಅವ್ರ ಸುತ್ತಮುತ್ತನೂ ಎಲ್ಲ ಕ್ಲೀನಾಗಿ ಇಟ್ಕೋಬೇಕು. ಮನೇಲಿರೋ ಕಸ ನಮ್ಮ ತುಮಕೂರು ಮಹಾನಗರ ಪಾಲಿಕೆ ಗಾಡಿಗಳಿಗೆ ಕೊಡಬೇಕು. ಸೊ ಟೈಮಿಂಗ್ಸ್ ವೇರಿ ಆಗುತ್ತೆ. ಕೆಲವೊಂದು ಕಡೆ ಜನರು ಎದ್ದೇಳೋದೇ ಅರೌಂಡ್ ಏಯ್ಟ್ ಏಯ್ಟ್ ಥರ್ಟಿ ಹಂಗೆ. ಅಂಥ ಕಡೆಯಲ್ಲಿ ನಮ್ಮ ಏನು ವೆಹಿಕಲ್ಸ್ ಟೈಮಿಂಗ್ಸ್ನ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲಿ ರಿಕ್ವೈರ್ಮೆಂಟ್ ಇದೆಯೋ ಅರ್ಲಿ ರಿಕ್ವೈರ್ಮೆಂಟ್ ಅಲ್ಲಿ ಅಲ್ಲಿ ಅರ್ಲಿ ಕಳಿಸ್ತಾ ಇದ್ದೀವಿ. ಸೊ ಈ ರೀತಿಯಾಗಿ ಜನರಿಗೆ ಅನುಕೂಲ ಆಗೋ ರೀತಿಯಾಗಿ ನಾವು ಇಟ್ಕೊಂಡಿದ್ದೀವಿ. ಜನರು ಸಹ ಸಹಕಾರ ಮಾಡಬೇಕು.
ಅಂದರೆ ಫಾಗಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ.
ಹಾಂ, ಇವಾಗ ಫಾಗಿಂಗ್ ವೀಕಲ್ಲಿ ಒಂದು ಟೂ ಟೈಮ್ಸ್ ಮಾಡಬೇಕು ಮ್ಯಾಕ್ಸಿಮಮ್, ಯಾಕಂದರೆ ಅದು ಇದು it will affect the health of people also. So fogging ಮಾಡಿಸ್ತಾ ಇದ್ದೀವಿ. ಪ್ಲಸ್ ಪ್ರತಿ ವಾರ್ಡಲ್ಲಿ ಇವಾಗ ಎರಡೆರಡು ಸ್ಪ್ರೇಯಿಂಗ್ ಮೆಷಿನ್ಸ್ ಇದೆ. ಈ ಮೆಷಿನ್ಸ್ ಮುಖಾಂತರ ನಾವು ಚರಂಡಿಗಳಲ್ಲಿ ಎಲ್ಲೆಲ್ಲಿ ಓಪನ್ ಏರಿಯಾದಲ್ಲಿದೆ ಅಲ್ಲೆಲ್ಲನೂ ಸ್ಪ್ರೇ ಮಾಡಿಸ್ತಾ ಇದ್ದೀವಿ.
ಅದು ಕೂಡ ಗಮನಕ್ಕೆ ಬಂದಿದೆ ನಿಮ್ಮ.
ಹ್ಞೂ
ದಂಡದ ಮೊತ್ತ ಜಾಸ್ತಿ ಮಾಡಬೇಕು ಅಂತ
ಹ್ಞೂ ಹ್ಞೂ ನಮ್ಮ ಟೀಮ್ ಒಂದು ಇವಾಗ ಸುಮಾರು ಎರಡು ತಿಂಗಳಾಯಿತು ಕೆಲಸ ಮಾಡ್ತಾ ಇದ್ದಾರೆ.
ಜನರು ಕೇಳ್ತಾ ಇದ್ದಾರೆ.
ಸಂಜೆ ಅಥವಾ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೆಲಸ ಮಾಡ್ತಾರೆ. ನೈಟ್ ಟೈಮ್ಸು ದಂಡ ವಿಧಿಸ್ತಾ ಇದ್ದಾರೆ ಯಾರ್ಯಾರು ಕಸ ಹಾಕ್ತಾ ಇದ್ದಾರೋ.
ಆ ಖಾಲಿ ನಿವೇಶನಗಳಲ್ಲಿ ಜಾಸ್ತಿ ತ್ಯಾಜ್ಯ ಇರುತ್ತೆ.
ಇದರಿಂದ ಅದೇ ಖಾಲಿ ನಿವೇಶನಗಳಲ್ಲಿ ಅದನ್ನು ಸಹ ಇವಾಗ ಆಲ್ರೆಡಿ ಹೇಳ್ದಂಗೆ ನಾವು ಫೈಲ್ ಅಡ್ಮಿನಿಸ್ಟ್ರೇಟರ್ಗೆ ಕಳಿಸ್ತಾ ಇದ್ವಿ. One rupee fifty paisa per square feet ಅಂತ we have calculated. So if at all ಅದು ಅಪ್ರೂವಲ್ ಆದರೆ we can start fixing this amount on the vacant site land owners. And ಇವಾಗ ನನ್ನ ಅನಿಸಿಕೆ ಪ್ರಕಾರ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ಕಸದ ರಾಶಿ ಬೀಳೋದು ಕಡಿಮೆ ಆಗ್ತಾ ಇದೆ. ಮೇಜರ್ ರೋಡ್ಸಲ್ಲಿ ಅಥವಾ ಎಲ್ಲಾದರೂ ತಾವು ನೋಡಿದ್ರೆ ರಾಶಿ ರಾಶಿ ಕಡಿಮೆ ಆಗ್ತಾ ಇದೆ. ಬಟ್ ಇದು ಕಂಪ್ಲೀಟಾಗಿ ಹಂಡ್ರೆಡ್ ಪರ್ಸೆಂಟ್ ಆಗಬೇಕಂದ್ರೆ ಜನರ ಸಹಕಾರನೂ ಬೇಕು.
ಹ್ಮ್, ಕೆಲವೊಂದು ಏರಿಯಾಗಳಲ್ಲಿ ಯಾರ್ಯಾರ್ದು ಪ್ರಾಪರ್ಟಿನೇ ಬೇರೆ ಯಾರೋ ಅಕ್ವೈರ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನೀವು ಒಂದು ಏನಾದರೂ ಪ್ರಾಪರ್ಟಿದಾರರು ಅದಕ್ಕೆ ಒಂದು ಕಾಂಪೌಂಡು, ರಕ್ಷಣಾ ಗೋಡೆ ಮತ್ತು ಎಲೆಕ್ಟ್ರಿಸಿಟಿ.
ಹ್ಞೂ ಅಲ್ಲ, ನಮ್ಮ ನಮ್ಮ ಪ್ರಾಪರ್ಟಿ ಆದರೆ we are going for boards. Last ವೀಕೆ thirty seven ಪಾರ್ಕ್ಸಲ್ಲಿ ಮಹಾನಗರ ಪಾಲಿಕೆ ಅಂತ ಬೋರ್ಡ್ ಹಾಕಿದ್ದೀವಿ ನಾವು. ಆ್ಯಂಡ್ ಸೊ ಇವಾಗ if it is a private property, it be a suit, ಏನು ಕೋರ್ಟ್ ಕೇಸ್ ಆಗುತ್ತೆ. ನಮ್ಮ ಪಾಲಿಕೆ ಪ್ರಾಪರ್ಟಿನ ನಾವು ಸಂರಕ್ಷಣೆ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ಮುಂಚೆ ಈ ಥರ ಎಲ್ಲ ಸಮಸ್ಯೆಗಳಾಗದೇ ಇರೋ ಹಾಗೆ ಅವರೊಂದು ಕಾಂಪೌಂಡ್ ಹಾಕೊಳ್ಳುವಂಥದ್ದು, ಎಲೆಕ್ಟ್ರಿಸಿಟಿ ತಗೊಳ್ಳುವಂಥದ್ದು ಏನಾದರೂ ನೀವು ರೂಲ್ಸ್.
ಹ್ಞೂ ಜನರು ಪಬ್ಲಿಕ್, ಸೊ ಪಬ್ಲಿಕ್ ಅವರು they have to be alert. ನಾವು ಸಹ ವೀಡಿಯೋಸ್ ಎಲ್ಲ ಮಾಡಿದ್ದೀವಿ. ಅಂದರೆ ಏನಾದರೂ ಟ್ರಾನ್ಸಾಕ್ಷನ್ ಆಗಬೇಕಾದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಸ್ವಲ್ಪ ನೋಡ್ಕೋಬೇಕು ಅಂತ ಎಲ್ಲ ಹೇಳಿದ್ದೀವಿ. ಸೊ
ಒಂದು ಸ್ಟ್ರೀಟ್ ಲೈಟ್ಸು ಕೆಲವು ಕಡೆ ಅದಕ್ಕೆ
ಹ್ಞೂ ಸ್ಟ್ರೀಟ್ ಲೈಟ್ಸ್ ಇವಾಗ almost thirty eight high mast ಹೊಸ ಲೈಟ್ಸ್ ನಾವು ಪ್ರೊಕ್ಯೂರ್ ಮಾಡಿದ್ದೀವಿ. ಸೊ ಇವಾಗ ಫಿಫ್ಟೀನ್ ಫೈನಾನ್ಸ್ ಬಜೆಟಲ್ಲಿ ತೊಗೊಂಡಿದ್ದೀವಿ, ಹೊಸ ಬಜೆಟಲ್ಲಿ. ಸೊ ಅದೇ ಸ್ಯಾಂಕ್ಷನ್ ಆದರೆ ನಾವು ಎಲ್ಲ ಕಡೆ ಹಾಕ್ಸ್ತೀವಿ.
ಆಮೇಲೆ ಮೇಡಮ್, ಇತ್ತೀಚೆಗೆ ತಾವು ಒಂದು ಮೂರು ವಾರ್ಡಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿದ್ರಿ. ಅದರಲ್ಲಿ ಯಾವ್ಯಾವ ವಿಧದ ಅರ್ಜಿಗಳು ಬಂದಿದೆ, ಯಾವ ರೀತಿ ವಿಲೇವಾರಿ ಮಾಡಿದ್ರಿ?
ಎಷ್ಟಲ್ಲಿ?
ನಾವು ಟ್ವೆಂಟಿ ಫಿಫ್ತ್, ಟ್ವೆಂಟಿ ಸಿಕ್ಸ್ ಮತ್ತು ಟ್ವೆಂಟಿ ಸೆವೆಂತ್ ವಾರ್ಡ್ದು ಒಂದು ಕಡೆ ಟ್ವೆಂಟಿ ಸಿಕ್ಸ್ತ್ ವಾರ್ಡಲ್ಲಿ ಚಂದ್ರಶೇಖರ್ ಆಜಾದ್ ಪಾರ್ಕಲ್ಲಿ ಮಾಡಿದ್ವಿ. ಸೊ ಒಟ್ಟಾರೆ ನಮಗೆ ಒಂಬತ್ತು ಅರ್ಜಿಗಳು ಬಂದಿದ್ದು. ಈ ಏರಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲನೂ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ. ಅವರು ಕಂಪ್ಲೇಂಟ್ ಹೇಳಿದ್ದು ಒಂದು ಎರಡು ವಿತ್ ರೆಸ್ಪೆಕ್ಟ್ ಟು the ಏನು ಯು ಜಿ ಡಿಗೆ ಕೆಲವು ಮನೆಗಳು ರೇನ್ ವಾಟರ್ ಕೊಡ್ತಾ ಇದ್ದಾರೆ, ಮತ್ತು ರೇನ್ ವಾಟರ್ ಅಥವಾ ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಯು ಜಿ ಡಿ ಕೊಡ್ತಾ ಇದ್ದಾರೆ ಅನ್ನೋದು ಕೆಲವರು ಕಂಪ್ಲೇಂಟ್ಸ್ ಕೊಟ್ಟರು. ಸೊ ಅದನ್ನು ನಾವು ನೋಡ್ತೀವಿ. ಆ್ಯಂಡ್ ಇನ್ನೊಂದು ಬಯೋಮೆಡಿಕಲ್ ವೇಸ್ಟದು ಇವಾಗ ಬರ್ತಿರೋ ವೆಹಿಕಲಲ್ಲಿ ಸಾಕಾಗ್ತಾಯಿಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡ ಕಂಟೈನರ್ ಕಳಿಸ್ಕೊಡಿ ಅಂತ ಅದೊಂದು ಹೇಳಿದ್ರು. ಅದೊಂದು ಇದು ಮಾಡಿದ್ವಿ. ಆ್ಯಂಡ್ then traffic issues ಹೇಳಿದ್ರು, ಸಿನ್ಸ್ ಅದು it is attach to the major road, main road, traffic issue ಇದೆ, ಪಾರ್ಕಿಂಗ್ ಇಶ್ಯೂಸ್ ಇದೆ.
ಮತ್ತೆ ನೆಕ್ಸ್ಟು ಯಾವ ವಾರ್ಡ್ಗಳಲ್ಲಿ ಕಾರ್ಯಕ್ರಮ ಹಾಕ್ಕೊಳ್ತಾ ಇದ್ದೀರಿ madam?
ಇವಾಗ ಮತ್ತೆ next Tuesday we are planning. ಇವಾಗ ಅತಿ ಶೀಘ್ರದಲ್ಲಿ ಹೇಳ್ತೀವಿ ಯಾವ ವಾರ್ಡ್ಸ್ ಏನಂತ.
Thank you.
Thank you.